ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಯುಗಾದಿ ಬಂತು ಅಂದರೆ ಸಾಕು, ಈ ಕಾರ್ಣಿಕದ ಭವಿಷ್ಯವಾಣಿಯನ್ನ ಗೊರವಪ್ಪ ನುಡಿಯುತ್ತಾರೆ. ಅದರಲ್ಲೂ ಸಂಕ್ರಾಂತಿಯಿಂದ ಯುಗಾದಿವರೆಗೆ ಸಾಕಷ್ಟು ಕಡೆ ಸಾಕಷ್ಟು ಜಾತ್ರೆಗಳು ನಡೀತಾ ಇರ್ತವೆ. ಯುಗಾದಿ ಕಳೆದ ಮೇಲೂ ಕೂಡ ಸಾಕಷ್ಟು ಜಾತ್ರಾ ಮಹೋತ್ಸವಗಳು ನಡೀತಾ ಇರುತ್ತೆ. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಮೈಲಾರಲಿಂಗ ಕಾರ್ಣಿಕದ ಸೂಚ್ಯಗಳನ್ನು ನುಡಿಯುವಂಥದ್ದು ಸಾಮಾನ್ಯವಾಗಿ ಬಹುತೇಕ ಕಡೆ ನಡೆಯುತ್ತದೆ. ಕೆಲವು ಭಾಗಗಳಲ್ಲಿ ನಡೆಯುವಂತಹ ಈ ಕಾರ್ಣಿಕಗಳು ಮೈ ನವಿರೇಳಿಸುವಂತೆ ಮಾಡಿದೆ. ಅದಕ್ಕೆ ಕಾರಣ ಅಲ್ಲಿ ನಡೆಯುವಂತಹ ಕಾರ್ಣಿಕ ನುಡಿ ಕರಾರು ಒಕ್ಕಾಗಿ ಆಗುತ್ತದೆ ಅನ್ನೋದು. ನುಡಿದಂತಹ ಪ್ರತಿಯೊಬ್ಬ ಮಾತು, ಪ್ರತಿಯೊಂದು ಪದದ ಹಿಂದೆ ಸಾವಿರಾರು ಗೂಢಾರ್ಥಗಳಿರುತ್ತದೆ. ಈ ಗೂಢಾರ್ಥಗಳನ್ನು ಅರ್ಥ ಮಾಡಿಕೊಂಡು ಈ ಭವಿಷ್ಯವಾಣಿ ಸುಳ್ಳಾಗಿದೆ ಅನ್ನುವಂತಹ ಮಾತನ್ನು ಹೇಳೋದಕ್ಕೆ ಚಾನ್ಸೇ ಇಲ್ಲ. ಅಷ್ಟರ ಮಟ್ಟಿಗೆ ಕರಾರು ಒಕ್ಕಾಗಿರುತ್ತದೆ. ಇವತ್ತಿಗೂ ಕೂಡ ಉತ್ತರ ಕರ್ನಾಟಕದ ಭಾಗದಲ್ಲಿ ಕಾರ್ಣಿಕದ ನುಡಿಗಳನ್ನು ನುಡಿಯುವಂಥ ಈ ಮಾತಿನ ಹಿಂದೆ ಸಾಕಷ್ಟು ಗೂಢಾರ್ಥ, ಸಾಕಷ್ಟು ಅರ್ಥಗಳನ್ನು ಕೊಡುತ್ತದೆ. ಜೊತೆಗೆ ಅದನ್ನು ತಿಳಿದುಕೊಂಡಾಗ ದಿಗ್ಭ್ರಮೆಯಾಗುತ್ತೆ. ಅದಕ್ಕೆ ಕಾರಣ ಏನೆಂದರೆ ಮುಂದಿನ ಭವಿಷ್ಯದ ನುಡಿಗಳನ್ನು ಅವರು ನುಡಿಯುವಂತಹದ್ದು. ಅಂದರೆ ಮುಂದಿನ ದಿನಗಳು ಹೇಗಿರಲಿದೆ, ನಾಳೆಗೆ ಏನೆಲ್ಲ ಸಮಸ್ಯೆಗಳು ಎದುರಾಗಬಹುದು, ಈ ಸಮಸ್ಯೆಗಳಿಂದ ಬಚಾವಾಗೋದು ಹೇಗೆ, ಹೀಗೆ ನಾನಾ ವಿಚಾರಗಳ ಬಗ್ಗೆ ಅಲ್ಲಿ ಪ್ರಸ್ತಾಪವಾಗುತ್ತದೆ. ಈ ವಿಚಾರದ ಬಗ್ಗೆ ತಿಳಿದುಕೊಂಡಾಗ ಸಹಜವಾಗಿ ಒಂದು ಕಡೆ ಶಾಕ್ ಆಗುತ್ತದೆ, ಮತ್ತೊಂದು ಕಡೆ ಹೇಗಪ್ಪ ಮುಂದಿನ ದಿನಗಳು ಅಂತ ಭಯ ಕೂಡ ಆಗುತ್ತೆ. ಇದೇ ರೀತಿ ಉತ್ತರ ಕರ್ನಾಟಕದ ಪ್ರಸಿದ್ಧ ಮೈಲಾರಲಿಂಗನ ಜಾತ್ರೆ ಮತ್ತೆ ನಡೆದಿದೆ. ಈ ಬಾರಿ ಕೂಡ ಬಿಲ್ಲನ್ನೇರಿದಂಥ ಗೊರವಪ್ಪ ಎರಡು ನುಡಿಗಳನ್ನು ತನ್ನ ಭವಿಷ್ಯವಾಣಿಯಲ್ಲಿ ನುಡಿದು ಬಿಲ್ಲನ್ನ ಕೈಬಿಟ್ಟಿದ್ದಾರೆ. ಹಾಗಾದ್ರೆ ಈ ಬಾರಿ ನುಡಿದಂಥ ಭವಿಷ್ಯವಾಣಿಯಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳೇನು? ಈ ಬಾರಿ ಒಳ್ಳೆಯ ಸುದ್ದಿಯನ್ನ ಕೊಟ್ಟಿದ್ದಾರಾ ಅಥವಾ ಮತ್ತೆ ಭಯ ಹುಟ್ಟಿಸುವಂಥ ವಿಚಾರಗಳನ್ನು ಹೇಳಿದ್ದಾರಾ? ಇವರು ನುಡಿದಿರೋ ಈ ಭವಿಷ್ಯದ ಗೂಢಾರ್ಥವೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಉತ್ತರ ಕರ್ನಾಟಕ ಭಾಗದಲ್ಲಿ ನಡೆಯುವಂಥ ಭವಿಷ್ಯವಾಣಿ ಅಥವಾ ಈ ಜಾತ್ರೆಯ ಸಂದರ್ಭದಲ್ಲಿ ನುಡಿಯುವಂಥ ಗೊರವಪ್ಪನ ಭವಿಷ್ಯ ಅಂತಾನೆ ಹೇಳ್ಬೋದು, ಮೈಲಾರಲಿಂಗನ ಕಾರ್ಣಿಕ ಅಂತಾನು ಹೇಳ್ಬೋದು. ಇದು ಸಿಕ್ಕಾಪಟ್ಟೆ ಫೇಮಸ್ ಕೂಡ. ಅದೇ ರೀತಿ ಧಾರವಾಡ ಜಿಲ್ಲೆಯ ಬೋಕುಪ್ಪಾನಲ್ಲಿ ನಡೆದಂಥ ಮೈಲಾರಲಿಂಗೇಶ್ವರನ ಜಾತ್ರೆಯಲ್ಲಿ ಗೊರವಪ್ಪ ಕಾರ್ಣಿಕ ಭವಿಷ್ಯವನ್ನು ನುಡಿದಿದ್ದಾರೆ. ಬಿಲ್ಲನ್ನೇರಿದಂಥ ಗೊರವಪ್ಪ ನುಡಿದ ಇರುವಂಥ ಕಾರ್ಣಿಕ ನುಡಿಗಳನ್ನು ಕೇಳಿದ ನಂತರ ಭಕ್ತ ಸಮೂಹದಲ್ಲಿ ಒಂದು ರೀತಿಯ ಹರ್ಷೋದ್ಗಾರ, ಮತ್ತೊಂದು ರೀತಿಯ ಭಯ, ಮತ್ತೊಂದು ರೀತಿಯಂತಹ ಹೆದರಿಕೆ ಎಲ್ಲವೂ ಕೂಡ ಕಾಡ್ತಾ ಇದೆ. ಜೊತೆಗೆ ಗೊರವಪ್ಪ ನುಡಿದಿರುವಂತಹ ಭವಿಷ್ಯ ನಿಜವಾಗುತ್ತಾ ಅನ್ನುವಂಥ ಒಂದು ಆತಂಕವೂ ಕೂಡ ಇದ್ದು, ಆದರೆ ಒಳ್ಳೆಯದು ಆಗದೇ ಇದ್ರೆ ಹೇಗೆ ಅನ್ನುವಂಥ ವಿಚಾರ ಕೂಡ ಇದೆ.
ಹಾಗಾದ್ರೆ ಈ ಬಾರಿಯ ಬಿಲ್ಲನ್ನೇರಿ ಇಲ್ಲಿನ ಮೈಲಾರಲಿಂಗ ನುಡಿದಿರುವಂಥ ಭವಿಷ್ಯವಾಣಿಯಲ್ಲಿ ಏನಿದೆ ಅನ್ನೋದನ್ನ ಮೊದಲಿಗೆ ನೋಡೋದಾದ್ರೆ, ಸಿರಿನಾಡಿಗೆ ಬಂಗಾರದ ಗಿಳಿ ಬಂದು ಕುಳಿತಿದೆ ಪರಾಕ್, ಮುತ್ತಿನ ಗುರಿ ಮುಟ್ಟಿತು, ಬೆಳ್ಳಿ ತೊಟ್ಟಿಲು ಕಟ್ಟಿತು, ಕಷ್ಟಪಟ್ಟ ಮನುಷ್ಯನಿಗೆ ಮುಂದಿನ ದಾರಿ ಸಿಕ್ಕಿತಲೆ ಪರಾಕ್ ಎಂದು ಭವಿಷ್ಯ ನುಡಿದು ಗೊರವಪ್ಪ ಬಿಲ್ಲನ್ನ ಕೈಬಿಟ್ಟಿದ್ದರು. ಇಷ್ಟು ಉದ್ದದ ನುಡಿಯನ್ನ ನುಡಿದಿರುವುದು ಸಹಜವಾಗಿಯೇ ಕಡಿಮೆ. ಆದರೆ ಈ ಬಾರಿ ಸ್ವಲ್ಪ ಉದ್ದದ ನುಡಿಯನ್ನೇ ಕಾರ್ಣಿಕ ಭವಿಷ್ಯವಾಣಿಯಲ್ಲಿ ಹೇಳಲಾಗಿದೆ. ಹೌದು, ಜೊತೆಗೆ ಅತ್ಯಂತ ಕ್ಲಿಷ್ಟಕರವಾಗಿ ಈ ಕಾರ್ಣಿಕ ಭವಿಷ್ಯವಾಣಿಯನ್ನ ನುಡಿದಿರೋದು ಸಹಜ ಮತ್ತು ಸ್ವಾಭಾವಿಕ. ಇಲ್ಲೂ ಕೂಡ ಹಾಗೆಯೇ ಇದೆ. ಇದು ಉತ್ತರ ಕರ್ನಾಟಕದ ಪ್ರಸಿದ್ಧ ಶ್ರೀ ಮೈಲಾರಲಿಂಗೇಶ್ವರ ಜಾತ್ರೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗೊರವಪ್ಪ ನುಡಿದಿರುವಂಥ ಕಾರ್ಣಿಕದ ನುಡಿ. ಇದನ್ನ ಶುಭ ಸೂಚನೆ ಅಂತಾನೆ ಹೇಳಲಾಗ್ತಿದೆ. ನಾಡಿನಲ್ಲಿ ಈ ಬಾರಿ ಉತ್ತಮ ಮಳೆ ಬೆಳೆ ಆಗುವಂತ ಎಲ್ಲ ಸಂಭವವಿದೆ ಅನ್ನೋದು ಈ ಕಾರ್ಣಿಕ ನುಡಿಯಲ್ಲಿ ಹೇಳಲಾಗಿದೆ. ಹಾಗಾದ್ರೆ ಇದರ ಗೂಢಾರ್ಥ ಏನು ಅಂತ ನೋಡೋದಾದ್ರೆ, ಸಿರಿನಾಡಿಗೆ ಬಂಗಾರದ ಗಿಳಿ ಬಂದು ಕೂತಿತಲೇ ಪರಾಕ್ ಅಂದ್ರೆ ರಾಜ್ಯಕ್ಕೆ ಉತ್ತಮ ಆಡಳಿತ ದೊರೆಯಲಿದೆ. ಇನ್ನು ಮುತ್ತಿನ ಗುರಿ ಮುಟ್ಟಿತು, ಬೆಳ್ಳಿ ತೊಟ್ಟಿಲು ಕಟ್ಟಿತು, ಕಷ್ಟಪಟ್ಟ ಮನುಷ್ಯನಿಗೆ ಮುತ್ತಿನ ದಾರಿ ಸಿಕ್ಕಿತಲೇ ಪರಾಕ್ ಎಂಬುದು ಈ ಬಾರಿ ಮಳೆ ಚೆನ್ನಾಗಿ ಆಗುತ್ತೆ. ಶ್ರಮವಹಿಸಿ ಕಾರ್ಯನಿರ್ವಹಿಸುವ ರೈತನಿಗೆ ಈ ಬಾರಿ ಉತ್ತಮ ಬೆಳೆ ಬರುತ್ತದೆ, ನಾಡು ಸುಭಿಕ್ಷವಾಗುತ್ತದೆ ಎಂಬುದು ಗೊರವಪ್ಪ ಹೇಳಿರುವಂತಹ ಕಾರ್ಣಿಕದ ಸೂಚ್ಯಾರ್ಥವಾಗಿದೆ ಎಂದು ಹೇಳಲಾಗ್ತಾ ಇದೆ. ಹಾಗೆ ನೋಡಿದ್ರೆ ಕೋಡಿಮಠದ ಶ್ರೀಗಳು ಈ ಬಾರಿ ಸಿಕ್ಕಾಪಟ್ಟೆ ಭಯ ಹುಟ್ಟಿಸುವಂತಹ ಭವಿಷ್ಯವನ್ನ ನುಡಿದಿದ್ದಾರೆ. ಇತ್ತೀಚೆಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ರು, ಯುಗಾದಿ ಭವಿಷ್ಯವನ್ನ ಹೇಳಿದ್ರು. ಆದ್ರೆ ಅದರ ಬಗ್ಗೆ ಹೆಚ್ಚು ವಿಚಾರ ಮಾಡುವುದು ಬೇಡ. ಯಾಕಂದ್ರೆ ಸಾಕಷ್ಟು ಜನರಿಗೆ ಕೋಡಿ ಶ್ರೀಗಳ ಭವಿಷ್ಯದ ಬಗ್ಗೆ ನಂಬಿಕೆ ಹೋಗಿದೆ. ಅದೇ ಕಾರಣಕ್ಕೆ ಕೋಡಿ ಮಠದ ಶ್ರೀಗಳ ಭವಿಷ್ಯದ ಬಗ್ಗೆ ಈಗ ನಾನು ಹೇಳ್ತಾ ಇಲ್ಲ. ಇನ್ನು ಕಾರ್ಣಿಕ ಭವಿಷ್ಯದ ಬಗ್ಗೆ ವಿಶೇಷವಾದ ನಂಬಿಕೆ ಇದೆ. ಈ ಗೊರವಪ್ಪನವರು ಇದ್ದಾರಲ್ಲ, ಅವರೇನು ಸುಮ್ಮನೆ ಹೋಗಿ ಊಟ ತಿಂಡಿ ಎಲ್ಲವನ್ನ ಕೂಡ ನಾರ್ಮಲ್ ಆಗಿ ಇಟ್ಕೊಂಡು ಓಡಾಡಿಕೊಂಡು ಹೋಗಿ ಬರೋದಿಲ್ಲ. ಅವರು ಹದಿನಾರು ಹದಿನೇಳು ದಿನ ಅಡಿ ಬಿಲ್ಲನ್ನ ಏರ್ಬೇಕಂದ್ರೆ ಕಠಿಣವಾದ ವ್ರತವನ್ನ ಕಟ್ಟುನಿಟ್ಟಾಗಿ ನಿಯಮವನ್ನ ಪಾಲಿಸಲೇಬೇಕು. ಅಷ್ಟು ಸುಲಭವಾಗಿ ಎಲ್ಲರಂತೆ ಮೂರು ಹೊತ್ತು ಊಟ ತಿಂಡಿಯನ್ನ ಮಾಡಿಕೊಂಡು, ಜೊತೆಗೆ ಯಾವುದೇ ಶ್ರದ್ಧೆ ಭಕ್ತಿ ಇರದೆ ಅಥವಾ ಒಂದು ದೇವರ ಮೇಲೆ ಅಥವಾ ದೈವದ ಮೇಲೆ, ಈ ಮೈಲಾರಲಿಂಗನ ಶಕ್ತಿಯ ಮೇಲೆ ನಂಬಿಕೆ ಇರದೆ ಯಾರೂ ಕೂಡ ಬಿಲ್ಲನ್ನ ಏರುವುದಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗೆಯೇ ದೇವರಿಗೆ ಸರಿಯಾಗಿ ಪ್ರತಿಯೊಂದು ಹಂತದಲ್ಲೂ ಕೂಡ ನಡೆದುಕೊಳ್ಳಬೇಕಾಗುತ್ತದೆ. ಈ ರೀತಿಯಾಗಿದ್ದು ನಂತರ ಬಿಲ್ಲನ್ನ ಏರಿ ಭವಿಷ್ಯವನ್ನು ನುಡಿಯುವುದು. ಅದೇ ರೀತಿ ಇಲ್ಲೂ ಕೂಡ ಆಗಿದೆ. ಇಲ್ಲಿ ಗೊರವಪ್ಪ ಸುಮಾರು ಹದಿನೇಳು ಅಡಿ ಎತ್ತರದ ಕಬ್ಬಿಣದ ಬಿಲ್ಲನ್ನೇರಿ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ.
ಕಾರ್ಣಿಕ ನುಡಿಯುವ ವಂಶ ಪಾರಂಪರ್ಯ ಕಾರ್ಣಿಕದ ಗೊರವಯ್ಯ ರಾಮಣ್ಣ ಲಕ್ಷಾಂತರ ಜನರ ಸಮ್ಮುಖದಲ್ಲಿ ನೋಡು ನೋಡುತ್ತಿದ್ದಂತೆ ಸರಸರನೆ ಬಿಲ್ಲನ್ನೇರಿ ತುತ್ತ ತುದಿಯಲ್ಲಿ ನಿಂತು ಇಷ್ಟು ಉದ್ದನೆಯ ಗೂಢಾರ್ಥವನ್ನ ಹೊಂದಿರುವಂಥ ಕಾರ್ಣಿಕ ವಾಣಿಯನ್ನ ಮೊಳಗಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಶ್ರೀ ಮೈಲಾರ ಲಿಂಗೇಶ್ವರನ ಜಾತ್ರೆಯು ಅತಿ ದೊಡ್ಡ ಜಾತ್ರೆ ಸಡಗರ ಸಂಭ್ರಮದಿಂದ ನಡೆದಿದೆ. ಭರತ ಹುಣ್ಣಿಮೆ ಸಮೀಪಿಸುತ್ತಿದ್ದಂತೆ ಭಕ್ತರು ಜಾತ್ರೆಯ ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ಈ ಜಾತ್ರೆಯ ಸೊಗಡೆ ಹಾಗೆ ಪ್ರತಿಯೊಬ್ಬರಲ್ಲೂ ಸಂಭ್ರಮ ಮನೆ ಮಾಡಿರುತ್ತದೆ. ಭರತ ಹುಣ್ಣಿಮೆ ಮೊದಲೇ ಈ ಜಾತ್ರೆ ನಡೆಯುತ್ತದೆ. ಮೈಲಾರ ಲಿಂಗೇಶ್ವರ ಸ್ವಾಮಿಯ ಜಾತ್ರೆ ಅಂಗವಾಗಿ ರಥೋತ್ಸವ ಜರುಗಿತು. ಯಾವುದೋ ಒಂದು ಜಾತಿ ಜನಾಂಗ ಸೀಮಿತವಾಗಿಲ್ಲ, ಎಲ್ಲ ಜಾತಿ ಜನಾಂಗದ ಆದ್ಯತೆಯಾಗಿ ದೇವರಾಗಿದ್ದಾರೆ. ಹಿಂದೂ ಧರ್ಮದ ಎಲ್ಲ ಸಮುದಾಯಗಳಿಗೆ ಮಾತ್ರವಲ್ಲದೆ ಮುಸ್ಲಿಂ ಬಾಂಧವರು ಸಹ ಮೈಲಾರಲಿಂಗ ಸ್ವಾಮಿಗೆ ನಡೆದುಕೊಂಡು ಭಕ್ತಿಯನ್ನು ಸಲ್ಲಿಸಿದ್ದಾರೆ. ಜಾತ್ರೆ ಬಂದರೆ ಸಾಕು ಎಲ್ಲೆಡೆ ಸಂಭ್ರಮ ಮನೆ ಮಾಡಿರುತ್ತದೆ. ಎಲ್ಲ ಜಾತಿ ಜನಾಂಗದವರು ಪಾಲ್ಗೊಂಡು ದೇವರ ದರ್ಶನ ಪಡೆಯುತ್ತಾರೆ. ಈ ಜಾತ್ರೆಗೆ ರಾಜ್ಯವಷ್ಟೇ ಅಲ್ಲ, ವಿವಿಧ ರಾಜ್ಯಗಳ ಮೂಲೆ ಮೂಲೆಯಿಂದ ಭಕ್ತರು ಆಗಮಿಸುತ್ತಾರೆ. ಜಾತ್ರೆ ಆರಂಭಗೊಳ್ಳುವ ಒಂದು ತಿಂಗಳ ಮೊದಲೇ ಜಾತ್ರೆಯ ಸಿದ್ಧತೆ ನಡೆಯುತ್ತದೆ. ರೈತರಿಗಂತೂ ಈ ಜಾತ್ರೆಯ ಸಂಭ್ರಮ ಹೇಳತೀರದ್ದಾಗಿರುತ್ತದೆ. ರೈತರು ತಮ್ಮ ಎತ್ತುಗಳನ್ನು ಮೇಯಿಸುವುದು, ಸವಾರಿ ಬಂಡಿಗಾಗಿ ಹೊಸ ವಸ್ತುಗಳನ್ನು ಮುಂಗಡವಾಗಿ ಖರೀದಿಸಿಟ್ಟುಕೊಳ್ಳುವುದು ಮುಂತಾದವುಗಳನ್ನು ಮಾಡ್ತಾರೆ. ಎತ್ತುಗಳನ್ನು ಸಿಂಗರಿಸಿಕೊಂಡು ಬಂಡಿ ಕಟ್ಟಿಕೊಂಡು ಜಾತ್ರಾ ಮಹೋತ್ಸವಕ್ಕೆ ತೆರಳುವುದನ್ನು ನೋಡುವುದೇ ಸಡಗರ ಸಂಭ್ರಮ. ಮನೆಯಲ್ಲಿ ರೊಟ್ಟಿ, ಹಲವು ಬಗೆಯ ಕಾಳುಗಳ ಪಲ್ಯ, ಸಿಹಿ ಪದಾರ್ಥ ತಯಾರಿಸಿಕೊಂಡು ಬುತ್ತಿಯನ್ನು ಕಟ್ಟಿಕೊಂಡು ಜಾತ್ರೆಗೆ ಸುತ್ತಮುತ್ತಲಿನ ಭಕ್ತರು ಆಗಮಿಸುತ್ತಾರೆ. ಮೈಲಾರ ಕ್ಷೇತ್ರದ ಸುತ್ತಮುತ್ತಲಿನ ಗ್ರಾಮಸ್ಥರ ರಸ್ತೆಯಲ್ಲಿ ನೂರಾರು ಕಿಲೋಮೀಟರ್ ದೂರದಿಂದಲೂ ರೈತರು ಬಂಡಿಯಲ್ಲಿ ಕುಟುಂಬ ಸಮೇತರಾಗಿ ಇಲ್ಲಿಗೆ ಬರ್ತಾರೆ. ಸಾಮಾನ್ಯವಾಗಿ ಪ್ರತಿ ಬಂಡಿ ಜೊತೆ ಒಬ್ಬರು ಕಾಲ್ನಡಿಗೆಯಲ್ಲಿ ಮೈಲಾರಕ್ಕೆ ಬರ್ತಾರೆ. ಜಾತ್ರೆಯ ವೈಭವ ಹಾಗೂ ಮೈಲಾರ ಲಿಂಗೇಶ್ವರ ಸ್ವಾಮಿಯ ಬಗ್ಗೆ ಜನರಿಗಿರುವ ಭಕ್ತಿಗೆ ಸಾಕ್ಷಿಯಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಜಾತ್ರೆಯಲ್ಲಿ ಶ್ರೀ ಮೈಲಾರ ಲಿಂಗೇಶ್ವರ ಜಾತ್ರೆಯು ಅತಿ ದೊಡ್ಡ ಜಾತ್ರೆ ಸಡಗರ ಸಂಭ್ರಮದಿಂದ ನಡೆದಿದೆ. ಭರತ ಹುಣ್ಣಿಮೆ ಸಮೀಪಿಸುತ್ತಿದ್ದಂತೆ ಭಕ್ತರು ಜಾತ್ರೆಗೆ ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ಈ ಜಾತ್ರೆ ಪಗಡೆ ಹಾಗೂ ಪ್ರತಿಯೊಬ್ಬರಲ್ಲೂ ಸಂಭ್ರಮ ಮನೆ ಮಾಡಿರುತ್ತದೆ. ಭರತ ಹುಣ್ಣಿಮೆ ಮೊದಲೇ ಈ ಜಾತ್ರೆ ನಡೆದು ಮೈಲಾರಲಿಂಗಸ್ವಾಮಿ ಜಾತ್ರೆ ಅಂಗವಾಗಿ ರಥೋತ್ಸವ ಜರುಗಿತು. ನೀವು ಕೂಡ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಭಕ್ತರಾಗಿದ್ದರೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.